ದೇವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಶ್ರೀ ಅಕ್ಕಮಹಾದೇವಿಯವರ ಜಯಂತಿ ಅಂದ್ರೆ ಮೇ 10ನೇ ತಾರೀಕು ಎರಡು ಜಯಂತಿಗಳು ಬಂದಿದ್ದು. ಅವತ್ತ ಸುರಪುರ ಉಪಚುನಾವಣೆ ಮತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆ ಜಯಂತಿ ಆಚರಿಸಕ್ಕಾಗಲಿಲ್ಲ. ಯಾಕಂದ್ರೆ ಚುನಾವಣೆ ನೀತಿ ಸಂಹಿತೆ ಜಾರಿ ಇರೋದ್ರಿಂದ. ಹಂಗಾಗಿ ತಾಲೂಕಾಡಳಿತದಿಂದ ನಾವು ಸಂಕ್ಷಿಪ್ತವಾಗಿ ಕಾರ್ಯಕ್ರಮವನ್ನು ಆಯಾ ಕಾರ್ಯ ಇದರಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಜಯಂತಿ ಆಚರಣೆ ಮಾಡಿದ್ವಿ. ಅದಾದ ನಂತರ ಕೆಲ ಯುವಕರು ಸೇರಿ, ಸಮಾಜದ ಮುಖಂಡರುಗಳು ಸೇರಿ ಒಂದು ನಮ್ಮ ಸುರಪುರ ಹುಣಸಗಿ ತಾಲೂಕಿನಲ್ಲಿ ಒಂದು ಬೃಹತ್ ಪ್ರಮಾಣದ ಒಂದು ಜಯಂತಿ ಮಾಡೋಣ ಅಂತ ಹೇಳ್ಕೊಂಡು ಒಂದು ಆಯೋಜನೆ ಮಾಡ್ಕೊಂಡಿವಿ. ಅದಾದ ನಂತರ ಮೊದಲ ಬಾರಿಗೆ ಬಸವಣ್ಣಂದು ಮಲ್ಲಮ್ಮನ ಜಯಂತಿ ಬಂದದ್ದು ಒಂದೇ ತಾರೀಕು. ಯಾವತ್ತು 15 ದಿನ ಅಥವಾ ತಿಂಗಳ ಹಿಂದ ಮುಂದಾಗ್ತಿತ್ತು. ಒಂದು, ಎರಡು, ಮೂರು ಜಯಂತಿ. ಅಕ್ಕ ಮಹಾದೇವಿಯವರು ಕೂಡ ನಮ್ಮ ಸಮಾಜದವರು. ಹಿಂಗಾಗಿ ಮೂವರು ಶರಣರ ಜಯಂತಿ ಒಂದೇ ಸಲ ಬಂದಿರೋದ್ರಿಂದ ನಾವೆಲ್ಲರೂ ಕಲ್ತು ಅಖಂಡ ಆಗಿ ಒಂದೇ ಬೃಹತ್ ಪ್ರಮಾಣದಲ್ಲಿ ಮಾಡ್ಬೇಕಂತ ಒಂದು ಆಯೋಜನೆ ಮಾಡ್ಕೊಂಡಿವಿ. ನಾವು ಸುರ್ಪುರದಲ್ಲಿ ಮಾಡ್ಬೇಕಂತ ವಿಚಾರ ಮಾಡಿದಾಗ ನಮ್ದು ಬಸವಣ್ಣನ ಸ್ಟ್ಯಾಚು ಏನೋ ಉದ್ಘಾಟನೆ ಆಗಿರೋದಿಲ್ಲ ಅಲ್ಲಿ. ಹಂಗಾಗಿ ಅದನ್ನ ಬೇಡ ಅಂತ ತಿಳ್ಕೊಂಡು ಹುಣಸಿಗೆಯಲ್ಲಿ ಇಟ್ಕೊಂಡಿವಿ. ಹುಣಸಿಗೆಯಲ್ಲಿ ಇಟ್ಕೊಂಡ್ರು ಕೂಡ ಅಲ್ಲಿ ಹುಣಸಿಗೆ ಪದ್ಧತಿ ಪ್ರಕಾರ ವಾರ ಹಿಡ್ಕೊಂಡ್ರಂತ ಅವು ದ್ಯಾಮವ್ವನ ಉಡಿ ತುಂಬೋ ಸಲುವಾಗಿ. ಅಲ್ಲಿ ಕೆಲವೊಂದು ಡೊಳ್ಳು, ಬಾಜಿ, ಡಿಜೆ ಇವು ಕಾಯಿಗಳು ಹೊಡಿಬಾರ್ದಂತ ಒಂದು ನಿರ್ಬಂಧನೆ ಇತ್ತು. ಅದರ ಒಳಗಡೆನೆ ನಾವು ಸಂಕ್ಷಿಪ್ತವಾಗಿ ಒಂದು ಬಳಿ ಸಾವ್ಕಾರವರ ಒಂದು ಕಲ್ಯಾಣ ಮಂಟಪದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಶ್ರೀಶೈಲದ ಜಗದ್ಗುರುಗಳು ಸಾನ್ನಿಧ್ಯ ಅವರು ಕೂಡ ಡೇಟ್ ಕೊಟ್ಟಿದ್ದಾರೆ, 1ನೇ ತಾರೀಕು ಬರ್ತೀವಿ ಅಂತೇಳಿ. ಅವರ ಸಾನ್ನಿಧ್ಯದಲ್ಲಿ ಮತ್ತು ಸುರಪುರ, ಹುಣಸಗಿ, ಯಾದಗಿರಿ ಜಿಲ್ಲೆ ಎಲ್ಲ ಮಠಾಧೀಶರ ಸಾನ್ನಿಧ್ಯದಲ್ಲಿ ಆ ಮೂರು ಶರಣರ ಒಂದು ಜಯಂತಿ ಆಚರಣೆ ಮಾಡ್ಬೇಕಾಗ್ಯದ. ಅವತ್ತ ಹುಣಸಿಗೆಯಲ್ಲಿ ಸ್ವಲ್ಪ ಯಾರಿಗೆ ಕೆಲವೊಬ್ರಿಗೆ ಹೇಳಕ್ ಆಗ್ಲಿಲ್ಲ. ಹಂಗಾಗಿ ಆಯಾ ಹೋಬಳಿ ಮಟ್ಟದ ಕಾರ್ಯಕ್ರಮ ಮಾಡಿಕೊಂಡು ಹೋಬಳಿ ಮಟ್ಟದ ಪ್ರಮುಖರನ್ನ, ಆಜುಬಾಜು ಇರ್ತಕ್ಕಂಥ ಪ್ರಮುಖರನ್ನ, ಲೋಕಲ್ದವ್ರನ್ನ ಕರೆದು ಒಂದು ಆಯೋಜನೆ ಮಾಡಿದೀವಿ. ನಾವು ಹುಣಸಿಗೆ ಮುಗಿಸ್ಕೊಂಡು, ಕೊಡೇಕಲ್ ಮುಗಿಸ್ಕೊಂಡು, ಸುರಪುರ ಮುಗಿಸ್ಕೊಂಡು ಇವಾಗ ಕೆಂಬಾಯಿ ಕೂಡ ಬಂದಿದ್ದೀವಿ. ಅನೇಕ ಸಮಾಜದ ಗಣ್ಯರು, ಸಮಾಜದ ಯುವಕರು, ನಮ್ಮ ಗುರುಗಳು ಎಲ್ಲರೂ ಕೂಡಿದ್ದಾರೆ. ಅವರಿಗೆ ಈ ಒಂದು ಪೂರ್ವಭಾವಿ ಸಭೆ ಅಂದ್ರೆ ಕೂಡ ತಪ್ಪಾಗಲ್ಲ. ಸಭೆಯ ಚರ್ಚೆ ಮತ್ತು ನಮಗ ಆಹ್ವಾನ ಮಾಡ್ಲಿಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಸಮಾಜದ ಎಲ್ಲ ಮುಖಂಡರಿಗೂ ತಮ್ಮ ಒಳಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಿದ್ದೇನೆ. ಈ 1ನೇ ತಾರೀಕು ಕಾರ್ಯಕ್ರಮದ ಉದ್ದೇಶ ತಮಗೆಲ್ಲ ಹೇಳಿದೀವಿ.